ಒಬ್ಬ ವ್ಯಕ್ತಿ ಕಾಯಕದೊಂದಿಗೆ, ನನ್ನ ಕಾರ್ಯದೊಂದಿಗೆ ನಾನು ನಿಮ್ಮ ಹತ್ರ ಜೀವಂತವಾಗಿರ್ಬಹುದು. ಇವತ್ತು ಅವರ ವಚನದಿಂದ, ಅವರ ಕಲ್ಪನೆಗಳಿಂದ, ಆ ಯೋಚನೆಗಳಿಂದ ಬಸವಣ್ಣವರು ಇವತ್ತು ನಿಮ್ಮಂತ ಯುವಕರ ಬಾಯಲ್ಲಿಯೂ ಕೂಡ ಜನಜನಿತವಾಗಲಿಕ್ಕೆ ಕಾರಣ ಏನು ಅಂದ್ರೆ ದೇಹ ಅಲ್ಲ. ಅವ್ರೇನೋ ಒಂದು ಕುದುರೆ ಮೇಲಿದ್ರು, ಅವರು ಒಂದು ಕಿರೀಟ ಹಾಕೊಂಡಿದ್ರು ಅಂತ ಅಷ್ಟೇ, ಅದ್ರ ಮೇಲೆ ಅಲ್ಲ ಅದು. ಅವರು ಮಾಡಿದ ಕಾರ್ಯಗಳಿಂದ ಅವರು ಜೀವಂತವಾಗಿದ್ದಾರೆ. ಹೀಗಾಗಿ ಕೊಪ್ಪಳದ ಜಾತ್ರೆ ಬಹುತೇಕ ಇದನ್ನ ಹೇಳಿ ಅನುಭವಿಸ್ಲಿಕ್ಕೆ ಆಗಲ್ಲ, ನೀವು ನೋಡಿ ಅನುಭವಿಸ್ಬೇಕು, ಕುಣಿದು ಅನುಭವಿಸ್ಬೇಕು, ದಣಿದು ಅನುಭವಿಸ್ಬೇಕು, ನೀಡಿ ಅನುಭವಿಸ್ಬೇಕು, ಉಂಡು ಅನುಭವಿಸ್ಬೇಕು.
ಉಂಡು ಅನುಭವಿಸ್ಬೇಕು.
ನಮಸ್ಕಾರ.
ಓಕೆ ಸರ್ ಅಪ್ಪಾಜಿ. ಓಕೆ ವೀಕ್ಷಕರೇ, ಇದುವರೆಗೆ ಇದುವರೆಗೆ ಆ, ಅದ್- ಅಪ್ಪಾಜಿಯವರ ಮಾತುಗಳು ಆಗಿದ್ದವು. ಬಹಳ ತುಂಬಾ ವಿಶೇಷವಾಗಿ ಜಾತ್ರಾ ಸಮಯದಲ್ಲಿ ನಮ್ಮ ಜೊತೆಗೆ ಆ, ಮತ್ತು ನಮ್ಮ ಚಾನಲ್ಗೆ ಆ ಒಂದು ವಿಶೇಷವಾದಂತಹ ಮಾಹಿತಿಯನ್ನು ಕೊಟ್ಟಿರ್ತಕ್ಕಂಥದ್ದು ಇದೇ ವಿಶೇಷ. ಓಕೆ ಅಪ್ಪಾಜಿ ನಮಸ್ಕಾರ. ಏ, ಹೆಚ್ಚು ಮಾತಾಡೋದು ಬೇಡ.
ಒಳ್ಳೇದಾಗ್ಲಿ, ಒಳ್ಳೇದಾಗ್ಲಿ, ಒಳ್ಳೇದಾಗ್ಲಿ.
ಓಕೆ. ಹ್ಮ್. Thank
ಅಂದ್ರೆ ಮನುಷ್ಯ ಖುಷಿಯಾಗಿರ್ಲಿಕ್ಕೆ, ಮನುಷ್ಯ ಒಂದಿಷ್ಟು ಪ್ರಾಪಂಚಿಕವಾದ ತೊಂದರೆ ಮರೀಲಿಕ್ಕೆ ಅನೇಕ ದೇಶಗಳಲ್ಲಿ ಅನೇಕ ತೆರನಾದಂಥ ಯೋಚನೆಯನ್ನ ಆಯಾ ದೇಶದ ಸಂಸ್ಕೃತಿಯವರು ಮಾಡಿದ್ದಾರೆ. ಆದ್ರೆ ಆ ದೇಶದ ಸಂಸ್ಕೃತಿಗಳು ಏನ್ ಮಾಡ್ತವೆ ಅಂದ್ರೆ ಮನುಷ್ಯನನ್ನ ಯಾವುದೋ ವಿಷಯಾಭಿಮುಖವಾಗಿ ಮಾಡಿ ಯಾವುದೋ ಒಂದು ನಶೆಯಲ್ಲಿ ಅವರಿಗೆ ಆನಂದವನ್ನು ಕೊಡ್ಲಿಕ್ಕೆ ಆ ದೇಶದ ಸಂಸ್ಕೃತಿಗಳಿದ್ರೆ, ಭಾರತ ದೇಶದಲ್ಲಿ ಅದರಲ್ಲಿಯೂ ಕೋಪನ ನಗರ ಎಂಬ ಹೆಸರಿನಿಂದ ಪ್ರಖ್ಯಾತವಾದಂಥ ಕರ್ನಾಟಕದ ಕೇಂದ್ರ ಬಿಂದು ಆದಂಥ ಈ ಕೊಪ್ಪಳದ ಜಾತ್ರೆ ಈ ದೇಶದಲ್ಲಿ ವಿಶೇಷ ಜಾತ್ರೆ. ಹೇಗೆ ವಿಶೇಷ ಅಂತ ಅನ್ನೋದನ್ನ ತಾವೆಲ್ಲ ಮೊದಲು ನೋಡ್ತಾ ಇದ್ದೀರಿ ಕಣ್ಣಿನಿಂದ. ಹೇಗೆ ವಿಶೇಷ ಅಂದ್ರೆ, ಏನೋ ಒಂದು ಜಾತ್ರೆ ಅಂದ್ರೆ ಒಂದು ತೇರಿರುತ್ತೆ, ಅಲ್ಲೊಂದಿಷ್ಟು ಜನ ಸೇರುತ್ತೆ, ಒಂದಿಷ್ಟು ನೈವೇದ್ಯ ಕಾಯಿಗಳನ್ನು ಹಾರಿಸ್ತಾರೆ, ಪ್ರಸಾದ ಮಾಡಿ ಹೋಗ್ತಾರೆ ಅನ್ನುವಂಥ ಸಾಮಾನ್ಯ ಜಾತ್ರೆ ಇದಲ್ಲ. ಇದು ಒಂದು ಜಾಗತಿಕ ವಿಚಾರ ವೇದಿಕಾ ಜಾತ್ರೆ. ಇಲ್ಲಿ ಮ- ಓಕುಳಿ ಅಂತ ಒಂದು ಬಣ್ಣವನ್ನಾಡುವ ಓಕುಳಿ ಅಂತ ಹೇಳಿ ನಮ್ಮ ದೇಶದಲ್ಲಿ ಬಹಳ ಪ್ರಚಲಿತ ಇದೆ. ಬಣ್ಣವನ್ನು ಕಲಸಿ ಒಬ್ರಿಗೊಬ್ರು ಎರಚಿ ಹೀಗೆ ಓಕುಳಿ ಆಡುತ್ತಾರೆ. ಆದರೆ ಕೊಪ್ಪಳದ ಜಾತ್ರೆ ವಿಚಾರದ ಓಕುಳಿಯ ಜಾತ್ರೆ. ಯಾವ ವಿಚಾರಗಳಿಂದ ಮನುಷ್ಯ ತನ್ನ ಪ್ರಗತಿಯನ್ನು ಹೊಂದ್ತಾನೋ, ಯಾವ ವಿಚಾರದಿಂದ ಒಂದು ದೇಶ ಉನ್ನತ ಮಟ್ಟದಲ್ಲಿ ಹೋಗ್ಬೋದು, ಯಾವ ವಿಚಾರಗಳ ತಿಳಿಯೋಣದರಿಂದ ಮನುಷ್ಯ ಬಡತನ ರೇಖೆಯಿಂದ ಮೇಲ್ ಬರ್ತಾನೋ ಅಂಥ ವಿಚಾರದ ಓಕುಳಿಯನ್ನ ಪೂಜ್ಯಪಾದರಾದಂಥ ಗವಿಸಿದ್ದೇಶ್ವರ ಅಪ್ಪಂಗಳು ಒಂದು ಯುವ ಅವಸ್ಥೆಯಲ್ಲಿದ್ಕೊಂಡು ಇವತ್ತಿನ ಭಾರತೀಯ ಯುವಕರಿಗೆ ಬರುವ ತೊಂದರೆಗಳಿಗೆ ಮಠದಿಂದ ಕೊಡುವಂತ ಒಂದು ಒಂದು ಯೋಚನೆಯನ್ನ ಅವ್ರ ತಲೆಯಲ್ಲಿ ಕೊಟ್ಟು, ತಮಗೆಲ್ಲ ಗೊತ್ತಿರೋ ಹಾಗೆ ಈ ಸಾರಿ ಈ ದೇಶದ ಅಥವಾ ಈ ಅರ್ಧ ದೇಶದ ಅಥವಾ ಕರ್ನಾಟಕದ ಈ ವಿಕಲಚೇತನರು, ಅಂದ್ರೆ ಕೈಕಾಲುಗಳಿಂದ ಯಾವುದೇ ಒಂದು ಅಂಗದ ವೈಫಲ್ಯದಿಂದ ವಿಕಲಚೇತನರಾಗಿ ಜೀವನದಲ್ಲಿ ನಮಗೆ ಬೆಳಕೇ ಇಲ್ಲ, ನಮಗೆ ಭವಿಷ್ಯವೇ ಇಲ್ಲ ಅಂತ ಕುಳಿತಂಥವ್ರನ್ನು ಕೂಡ ಕರೆದು ಬೆನ್ತಟ್ಟಿ, ನಿಮ್ಮ ಹಿಂದೆ ಮಠ ಇದೆ, ನಿಮ್ಮ ಹಿಂದೆ ಭಾರತೀಯ ದೊಡ್ಡ ಪ್ರಜಾ ಸಮೂಹ ಇದೆ ಅನ್ನೋದನ್ನೇ ಹೇಳಿ ಅವರಿಗೆ ಉಚಿತವಾಗಿ ಕಾಲಿಲ್ಲದವರಿಗೆ ಕಾಲುಗಳು, ಕೈಗಳು, ಕಣ್ಣುಗಳು, ಅವರ ಅವರ ದೇಹದ ಯಾವುದೇ ಅಂಗಾಂಗದಲ್ಲಿ ನ್ಯೂನತೆ ಇದ್ರೆ ಇವತ್ತಿನ ವಿಜ್ಞಾನದಲ್ಲಿ ಏನ್ ಸಾಧ್ಯ ಇದೆನೋ ಅದನ್ನು ಸರಿಪಡಿಸುವಂತ ಕಾರ್ಯವನ್ನು ಕೂಡ ಶ್ರೀಗಳು ಹಾಕೊಂಡಿದ್ದಾರೆ.
ಒಂದು ನನ್ನ ಪ್ರಶ್ನೆ, ಈ ಜಾತ್ರೆ ಅನ್ನುವ ಕಾನ್ಸೆಪ್ಟ್ ಅನ್ನ ಯಾಕೆ ತಂದ್ರು, ಮೊದಲಿಂದ ಯಾವ ರೀತಿಯಾಗಿ ಇದು ರೂಢಿ ಬಂತಂತ?
ಕೇಳಿ. ಬಹಳ ಸಂತೋಷದ ಪ್ರಶ್ನೆ. ಜಾತ್ರೆ ಅನ್ನುವಂತಹ ಕಾನ್ಸೆಪ್ಟು ಯಾಕೆ ತಂದ್ರು ಅಂತಂದ್ರೆ, ನಾವು ಸಾಮೂಹಿಕವಾಗಿ ಬದುಕುವುದರಲ್ಲಿ ಎಷ್ಟು ಆನಂದ ಇದೆ ಅನ್ನೋದನ್ನು ತೋರಿಸ್ಲಿಕ್ಕೆ ಆಯಾ ಹಳ್ಳಿಗಳಲ್ಲಿ ಹಬ್ಬ ಹುಣ್ಣಿಮೆಗಳನ್ನು ಮಾಡ್ತಾರೆ. ಅದು ಒಂದೊಂದು ಹಳ್ಳಿಗಳಿಗೆ ಒಂದೊಂದು ಮನೆಗಳಿಗೆ ಅವರವರ ಹಬ್ಬ ಹುಣ್ಣಿಮೆಗಳಲ್ಲಿ ಕೂಡಿಕೊಂಡು ಬದುಕುವಂತಹ ಕಲೆಯನ್ನ ಆ ಹಳ್ಳಿಗಳ ಕಲಿಸಿದ್ರೆ, ಇಂಥ ಜಾತ್ರೆಗಳು ಏನ್ ಕಲಿಸ್ತಾವಂದ್ರೆ ಅನೇಕ ಹಳ್ಳಿಗಳು ಕೂಡಿ ಹೇಗೆ ಒಂದು ದಿನ ಹೇಗೆ ಸುಂದರವಾಗಿರಬೇಕು, ಹೇಗೆ ಬದುಕನ್ನು ಕಟ್ಟಬೇಕು ಅನ್ನೋದು ಈ ಜಾತ್ರೆಯ ಮೂಲ ಉದ್ದೇಶ. ಕೂಡಿ ಬದುಕುವುದರಲ್ಲಿ ಸುಖ ಇದೇನೆ ಹೊರತು ಅದೇನೋ ನನ್ನ ಮನೆಯಲ್ಲಿ ನನ್ನ ಹೆಂಡತಿನೋ ನನ್ನ ಮಕ್ಕಳು ನಂದೊಂದು ತರ್ಟಿ ಫಾರ್ಟಿ ಮನೆನೋ ನಾನು ಬದುಕುವುದನ್ನ ಅಷ್ಟೇ ಆಗಿ ಆಗಿ ನಿಮ್ಮ ಎಲ್ಲ ಮನಸ್ಸುಗಳು ಏನಾಗ್ಬಿಡ್ತಾವಂದ್ರೆ ಅವು ಕ್ಷಿಪ್ತ ಆಗಿರ್ತವೆ. ಅವುಗಳನ್ನು ವಿಶಾಲಗೊಳಿಸುವ ಸಲುವಾಗಿ ಒಂದು ಹಬ್ಬ ಹರಿದಿನಗಳು ಅಂತ ಹೇಳಿ ಒಂದು ಚಿಂತನೆಗಳನ್ನು ಕೊಟ್ರೆ, ಈ ಜಾತ್ರೆಗಳು ಸಾಮೂಹಿಕವಾದಂತ ಅನೇಕ ಹಳ್ಳಿ ಜಿಲ್ಲೆಗಳನ್ನ ಇವತ್ತು ನೋಡ್ತಾ ಇದ್ದೀರಿ ತಾವು. ಇವತ್ತು ಕೊಪ್ಪಳನಲ್ಲಿ ಆ ಒಂದ್ ನಮ್ಮ ರಾಜ್ಯ ಅಷ್ಟೇ ಅಲ್ಲ, ನೆರೆ ರಾಜ್ಯದ ಜನನು ಬಂದು ಸಂತೋಷ ಪಡೋದನ್ನ ನೋಡ್ತಾ ಇದ್ದೀವಿ. ಅಂತ ಕೂಡಿ ಬದುಕುವ ಸುಖವನ್ನ ನಿಮಗೆ ತೋರಿಸುವ ಸಲುವಾಗಿ ಆ ದೇವತಾ ಒಂದು ಚಿಹ್ನೆಯಿಂದ, ಅದು ಗವಿಸಿದ್ದೇಶ್ವರ ಇರ್ಬೋದು, ಹುಬ್ಬಳ್ಳಿಗೆ ಸಿದ್ಧಾರೂಢ ಇರ್ಬೋದು, ಗದಗ್ನಲ್ಲಿ ಶಿವಾನಂದ್ರ ಇರ್ಬೋದು, ಹೀಗೆ ಆಯಾ ಆ ಮಹತ್ವದ ದೇವತೆಗಳ ಹೆಸರುಗಳನ್ನಿಟ್ಕೊಂಡು ಈ ಜಾತ್ರೆಗಳನ್ನುವಂತ ವಿಚಾರವನ್ನ ಇಲ್ಲಿ ತಂದಿದ್ದಾರೆ. ಅಂತ ಜಾತ್ರೆಯಲ್ಲಿ ನಾವು ನೀವು ತೊಡಗಿಕೊಂಡಿದ್ದೇವೆ. ಇವತ್ತು ಈ ಜಾತ್ರೆ ವೈವಿಧ್ಯಮಯವಾದ ಜಾತ್ರೆ ಏನು ಅಂದ್ರೆ, ಒಂದು ಒಕ್ಕಲುತನ, ದೇಶದ ಮೂಲ ಚಿಂತನೆಯಲ್ಲಿರೋದು ಒಕ್ಕಲುತನ, ಎರಡನೇದು ಆರೋಗ್ಯ, ಮೂರನೇದು ಶಿಕ್ಷಣ, ನಂತರ ಬಡತನ, ರೋಗ ರುಜಿನಗಳಿಂದ ಮುಕ್ತತೆ, ಇವೆಲ್ಲ ವಿಚಾರಗಳಿಗೆ ಬಲ್ಲ ಮಹಾನುಭಾವರನ್ನು ಕೂಡಿಸ್ಕೊಂಡು ಅವರವರ ವಿಚಾರಗಳಿಗೆ ಒಂದು ಒಂದು ವೇದಿಕೆಯಾಗಿ ಈ ಜಾತ್ರೆ ನಡೀತಾ ಇದೆ. ಇದು ಕೊಪ್ಪಳ ಗವಿಸಿದ್ದೇಶ್ವರ ಜಾತ್ರೆ ಅಷ್ಟೇ ಅಲ್ಲ, ಇದು ನಿಮ್ಮೆಲ್ಲರ ಜಾತ್ರೆ. ಇಲ್ಲಿ ವೈದ್ಯರ ಜಾತ್ರೆ ಇದೆ, ಇಲ್ಲಿ ಸಂಗೀತದ ಜಾತ್ರೆ ಇದೆ, ಇಲ್ಲಿ ಕಮ್ಮಾರ ಬಡಿಗ ನೇಕಾರರ ಬಿಡಿ ಕೈಗಾರಿಕಾ ಗುಡಿಗಳ ಜಾತ್ರೆ ಇದೆ, ಇಲ್ಲಿ ಕಾಯಕ ಯೋಗಿಗಳ ಜಾತ್ರೆ ಇದೆ, ಇಲ್ಲಿ ಯುವಕರಿಗಾಗಿ ಒಂದಿಷ್ಟು ಮನರಂಜನೆ ಜಾತ್ರೆ ಇದೆ.
ಎಲ್ಲ ಕಾಯಕ ಯೋಗಿಗಳು ಇಲ್ಲಿ ಸೇರ್ಕೊಳ್ತಾರೆ. ಅಪ್ಪಾಜಿ, ಅದು ಹಾ ಈ ಈ ಜಾತ್ರೆಯಲ್ಲಿ ಏ, ದಾಸೋಹ ಒಂದು ವಿಶೇಷವಾಗಿರುತ್ತೆ. ಆ ಒಂದು ದಾಸೋಹದ ಬಗ್ಗೆ ನೀವ್ ಏನ್ ಹೇಳ್ತೀರಿ ಅಂತ?
ಬಹಳಷ್ಟು ಸಂತೋಷ. ನೋಡಿ, ಏನೇ ಆದ್ರೂನು ಯಾವುದೇ ಒಂದು ಒಂದು ಕನ್ನಡ ಗಾದೆ ಮಾತಿದೆ ಒಂದು, ಎಲ್ಲಿ ನಗು ಇದೆ ಅಂತ ಹೇಳಿ ಒಂದು ಪ್ರಶ್ನೆ. ಪ್ರಶ್ನೆ ಏನಂದ್ರೆ ಎಲ್ಲಿ ನಗು ಇದೆ ಅಂತ ಕೇಳಿದ್ರೆ ಯಾರೋ ಸಿನಿಮಾದಲ್ಲಿ ನಗು ಇದೆ ಅಂತ ಹೇಳ್ತಾರೆ, ಇನ್ನೊಬ್ರು ಯಾರೋ ಬೇರೆ ಇದ್ರಲ್ಲಿ ನಗು ಇದೆ ಅಂತ ಹೇಳ್ತಾರೆ. ಆದ್ರೆ ವಾಸ್ತವಿಕವಾಗಿ ನಗು ಎಲ್ಲಿದೆ ಅಂದ್ರೆ ಎಲ್ಲಿ ಹೊಗೆ ಇದೆ ಅಲ್ಲಿ ನಗು ಇದೆ. ಹೊಗೆ ಅಂದ್ರೆ ಒಲೆ, ಒಲೆ ಮೇಲೆ ಏನಿರುತ್ತೆ? ಅನ್ನ ಇರುತ್ತೆ. ಯಾಕೆ ಅಂದ್ರೆ ಈ ದಾಸೋಹದ ಕಲ್ಪನೆ ನಮ್ಮ ಶರಣರು ಹಾಕೊಟ್ಟು ಬಂದ್ರು. ದಾಸೋಹ ಅಂದ್ರೆ ಯಾರೋ ಒಬ್ರು ಸಿರಿತನದ ವ್ಯಕ್ತಿಯ ಒಂದು ಮೂಟೆ ಅಕ್ಕಿ ಅಂತಂದ್ ಮಾಡೋದು ದಾಸೋಹ ಅಲ್ಲ. ನಮ್ಮ ನಿಮ್ಮ ನಿಮ್ಮ ಎಲ್ಲರ ಒಂದು ಮುಷ್ಟಿ ಧಾನ್ಯವನ್ನು ಒಂದ್ ಕಡೆ ಹಾಕಿ, ಒಂದ್ ಕಡೆ ಹಾಕಿದಂತ ಧಾನ್ಯವನ್ನು ಎಲ್ಲರಿಗೂ ಹಂಚಿ ಊಟ ಮಾಡೋದು ದಾಸೋಹದ ನಿಯಮ.
ಹ್ಮ್
ಅಲ್ಲಿ ಏನೇನಾಗುತ್ತೆ ಅಂದ್ರೆ ನೀಡಿದವನಿಗೆ ನಾನು ನೀಡಿದ್ದೇನೆ ಅನ್ನುವಂಥ ಭಾವ, ಉಂಡವನಿಗೆ ಉಂಡಿದ್ದೇನೆ ಅನ್ನುವಂಥ ಭಾವ, ಆ ಸೇವಾ ಭಾವದಿಂದ ಉಣ್ಣುವವನು ಉಣಿಸುವವನು ಇಬ್ಬರೂ ಆನಂದವಾಗಿರುವಂತ ಕಲ್ಪನೆ ಇರೋದು ದಾಸೋಹದಲ್ಲಿ ಮಾತ್ರ, ದಾಸೋಹದಲ್ಲಿ ಮಾತ್ರ.
ದಾಸೋಹ.
ಅದಕ್ಕಾಗಿ ದಾಸೋಹದ ಕಲ್ಪನೆಯನ್ನ, ಶರಣರ ಚಿಂತನೆಯನ್ನ ಈ ಸಮಯದಲ್ಲಿ ಮಹಾನುಭಾವರಾದಂಥ ಕಲಬುರಗಿ ಶರಣ ಬಸವೇಶ್ವರನ ನೆನೆಸ್ಬೋದು, ತುಮಕೂರದ ಸಿದ್ಧಗಂಗಾ ಅಪ್ಪಂಗಳನ್ನು ನೆನೆಸ್ಬೋದು. ಅಂಥದ್ದೇ ಒಂದು ನಿಯಮವನ್ನ ಶ್ರೀಗಳು ಹಾಕಿಕೊಟ್ಟು ಬಂದಿದ್ದಾರೆ. ಬಹುತೇಕ ನಾನು ಕಂಡಂತಹ ಜಾತ್ರೆಯಲ್ಲಿ ಕೊಪ್ಪಳದ ಜಾತ್ರೆ ಇದು, ಇದಕ್ಕೆ ಮಾದಲಿಯ ಗುಡ್ಡ ಅಂತ ಕರೀತಾರೆ ಜನ ಎಲ್ಲ.
ಹ್ಮ್
ಇಲ್ಲಿ ರೊಟ್ಟಿಯ ಗುಡ್ಡ ಅಂತ ಕರೀತಾರೆ ಇಲ್ಲೆಲ್ಲ.
ಅಪ್ಪಾಜಿ, ನಮ್ದೊಂದು ಕಲ್ಪನೆ, ಈ ಸಂದರ್ಭದೊಳಗ ಇದೆಲ್ಲ ಲಕ್ಷಾನುಗಟ್ಲೆ ಜನ ಸೇರ್ತಾರಲ್ಲ, ಆ, ನಾನು ಆ, ಅನಿಸ್ತದೆ, ಭಾವನೆಗೆ ಬರುತ್ತೆ, ಈ ಸಂದರ್ಭದಲ್ಲಿ ಬಸವಣ್ಣನವರು ಇದ್ರು ಅಂತಂದ್ರ ಅವ್ರೆಷ್ಟ್ ಖುಷಿ ಪಡ್ತಿದ್ರು ಅಂತ.
ಹೇಳಿ. ಆ ಇದ್ರು ಅಂತಲ್ಲ,
ಇದನ್ನ ನೋಡಿದ್ರೆ ಅವ್ರಿಗೆ ಅಕಸ್ಮಾತ್ ಈ ಒಂದು ಸಾಗರವನ್ನ, ಜನಸಾಗರವನ್ನ.
ನಿಮ್ಮ ಪ್ರಶ್ನೆ ಬಹಳ ಚೆನ್ನಾಗಿದೆ. ಆದ್ರೆ ತಿದ್ದುಪಡಿ ಏನಂದ್ರೆ ಬಸವಣ್ಣವರು ಇಲ್ಲ ಅನ್ನೋ ಭಾವನೆ ಅಲ್ಲ, ಆ ಬಸವಣ್ಣವರ ಮುಂದಿನ ಅವತಾರವೇ ಶರಣ ಬಸವೇಶ್ವರರಾಗಿ ಗವಿಸಿದ್ದೇಶ್ವರರಾಗಿ ಬಂದ.
ಅದ್ಭುತ.
ಈಗಲೂ ನಿಮ್ ಜೊತೆಗೆ ಇದ್ದಾರಲ್ಲ ಅವರು.
ಹಾ,
ಒಬ್ಬ ವ್ಯಕ್ತಿ ಕಾಯಕದೊಂದಿಗೆ, ನನ್ನ ಕಾರ್ಯದೊಂದಿಗೆ ನಾನು ನಿಮ್ಮ ಜೊತೆ ಜೀವಂತವಾಗಿರ್ಬಹುದು. ಹೇಳಿ ಅನುಭವಿಸ್ಲಿಕ್ಕೆ ಆಗಲ್ಲ, ನೀವು ನೋಡಿ ಅನುಭವಿಸ್ಬೇಕು, ಕುಣಿದು ಅನುಭವಿಸ್ಬೇಕು, ದಣಿದು ಅನುಭವಿಸ್ಬೇಕು, ನೀಡಿ ಅನುಭವಿಸ್ಬೇಕು, ಉಂಡು ಅನುಭವಿಸ್ಬೇಕು.
ಉಂಡು ಅನುಭವಿಸ್ಬೇಕು.
ನಮಸ್ಕಾರ.
ಓಕೆ ಸರ್ ಅಪ್ಪಾಜಿ.